ಪರೀಕ್ಷೆಯಲ್ಲಿ ಎಷ್ಟಿರುತ್ತೆ? ಮೂರು ಗಂಟೆ ಇರುತ್ತೆ. ಪ್ರಶ್ನೆ ಎಷ್ಟಿರುತ್ತೆ? ಒಂದು ನೂರಾದ್ರೂ ಇರ್ಬೋದು, ಹೋಗ್ಲಿ ಐವತ್ತು ಇರುತ್ತೆ. ಆಯ್ತಾ? ಎರಡರಲ್ಲಿ ಲೆಕ್ಕ ಹಾಕೋಣ. ಮೂರು ಗಂಟೆ ನೂರು ಪ್ರಶ್ನೆ, ಇದು ಐವತ್ತು ಪ್ರಶ್ನೆ. ಎಷ್ಟೆಷ್ಟು ಮಾರ್ಕ್ಸ್ ಕೊಡ್ತಾರೆ ಅದು ಆಮೇಲೆ ಯೋಚನೆ ಮಾಡೋಣಂತೆ. ಈಗ ನೂರು ಪ್ರಶ್ನೆಗೆ ಮೂರು ಗಂಟೆ ಬರೀಬೇಕಾದ್ರೆ ಒಂದು ಕ್ವಶನ್ಗೆ ಎಷ್ಟು ಟೈಮ್ ಹಿಡೀತದೆ ಅಂದಾಜ್ ಮೇಲೆ ಹೇಳ್ರಿ ನೋಡೋಣ. ಪರ್ಫೆಕ್ಟ್ ಏನು ಬೇಡ.
ಹತ್ತು ಸೆಕೆಂಡ್.
ಹತ್ತು ಸೆಕೆಂಡ? ಹಾಂ, ಹತ್ತು ಸೆಕೆಂಡು ಆಯ್ತು. ನಿಂದು ಲೆಕ್ಕ ತಗೊಳ್ಳೋಣ. ಫಸ್ಟ್ ಟೈಮ್ ಹೇಳ್ತಾ ಇದೆಯಾ, ತಪ್ಪಾದ್ರೂ ಪರವಾಗಿಲ್ಲ, ತಪ್ಪಾದ್ರೂ ಪರವಾಗಿಲ್ಲ, ಯಾರ್ಯಾರಿಗೆ ಏನು ಅನ್ಸ್ತದೆ ಅದನ್ನ ಹೇಳಿ.
ಮೂವತ್ತು ಸೆಕೆಂಡ್.
ಸುಮ್ಮನೆ ಹೇಳೋದಲ್ಲ, ಏನೋ ಒಂದು ಅಂದಾಜ್ ಮೇಲೆ. ಮೂವತ್ತು ಯಾವ ಆಧಾರದ ಮೇಲೆ ಹೇಳಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ಮೂವತ್ತು ಸೆಕೆಂಡ್.
ಮೂರು ಸೆಕೆಂಡ್.
ಹಾ, ಮೂರಾ?
ಮೂರು ಮೂರು ಸೆಕೆಂಡ್, ಮೂರು ಸೆಕೆಂಡ್.
ನೀನ್ ಯಾಕೆ ಅವ್ನ ಜವಾನ ಕೆಲಸ ಮಾಡ್ತೀಯಾ? ಪಿಯೋನ ನೀನು? ಅವ್ನು ಹೇಳಿಬಿಡು, ಅವ್ನು ಬಾಯೈತೆ.
ಮೂರು ಸೆಕೆಂಡ್.
ಮೂರ ಮೂವತ್ತ?
ಮೂರು ಸೆಕೆಂಡ್.
ಮೂರ ಉದ್ದಾರ ಆದಂಗೆ ನೀನು. ಇಲ್ಲಿ ನೂರು ಮಾರ್ಕ್ಸ್ ಆಯ್ತು, ಇಲ್ಲಿ ಮೂರು. ಅದೇ ಅದಕ್ಕೆ ನೀವು ಹೇಳ್ತಾ ಇರೋದು. ಎರಡು ಜಾಸ್ತಿ ಮಾಡ್ದ. ಹ್ಮ್ ಆಮೇಲೆ ಯಾರು ಒಂದ್ ಸೆಕೆಂಡ್ ಇದ್ದಾರಾ? ಬೇಡ ಬೇಡ ಹೇಳ್ಬಿಡು, ಜೀರೋ ಸೆಕೆಂಡ್ ಯಾರು ಇದ್ದೀರಾ? ಅಂದ್ರೆ ಸುಮ್ಮನೆ ಏನೋ ಮನ್ಸಿಗೆ ಬಂದಂಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಈ ಎರಡಕ್ಕೂ ಕ್ಯಾಲ್ಕುಲೇಷನ್ ಇರುತ್ತೆ. ಪ್ರಶ್ನೆ ಪತ್ರಿಕೆ ರೆಡಿ ಮಾಡೋರು ಸುಮ್ ಸುಮ್ಮನೆ ಮಾಡ್ಬಿಡಲ್ಲ, ನೂರು ಪ್ರಶ್ನೆ ಹಂಗೆ ಕೊಟ್ಬಿಡಲ್ಲ. ಅದಕ್ಕೆ ಅದರಲ್ಲಿ ವಿಭಿನ್ನವಾದ ಪ್ರಶ್ನೆ ಕೊಟ್ಟಿರ್ತಾರೆ. ಆ ಪ್ರಶ್ನೆಗೆ ಅದಕ್ಕೆ ಆದಂತ ಟೈಮ್ ಇರ್ತದೆ. ಇದನ್ನ ಹೆಂಗ್ ಡಿವೈಡ್ ಮಾಡ್ತಾರೆ ಅಂದ್ರೆ, ಇದರಲ್ಲಿ ಐವತ್ತು ಪ್ರಶ್ನೆ ಒಂದು ಅಂಕೆದಿದ್ರೆ ಮೂವತ್ತು ಪ್ರಶ್ನೆ ಎರಡು ಮಾರ್ಕ್ಸಿಂದ ಇರ್ತದೆ, ನಾ ಇಪ್ಪತ್ತು ಪ್ರಶ್ನೆ ಐದು ಮಾರ್ಕ್ಸಿಂದ ಇರ್ತದೆ. ಹಿಂಗ್ ಡಿವೈಡ್ ಮಾಡಿರ್ತಾರೆ, ಗೊತ್ತಾಯ್ತಾ? ಐವತ್ತು ಪ್ರಶ್ನೆನ ನೀನ್ ಎಷ್ಟು ಟೈಮ್ ಒಳಗಡೆ ಬರೀಬೇಕು ಅನ್ನೋದನ್ನ ನೀನ್ ಅವಾಗ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಅವ್ರು ಹೆಂಗ್ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅಂದ್ರೆ, ಎಷ್ಟಾಯ್ತು ಇಲ್ಲಿ ಟೋಟಲ್ ಟೈಮು? ಮೂರು ಗಂಟೆ. ಎಷ್ಟು ನಿಮಿಷ ಆಯ್ತು? ಹದಿಮೂರು ನಿಮಿಷನಾ?
ಅರವತ್ತು ನಿಮಿಷ.
ಅರವತ್ತು ನಿಮಿಷ. ಹಾ, ಮತ್ತೆ ಅರವತ್ತು ನಿಮಿಷಕ್ಕೆ ಮೂರು ಗಂಟೆನಾ?
ನೂರ ನೂರ ನೂರ.
ಯಾರು ಹೇಳಿದ್ ನೂರ ಎಂಬತ್ತು? ಫಸ್ಟ್ ಹೇಳಿದ್ದೆ ನೂರ ಎಂಬತ್ತು. ಹಾಗೆ ಹೇಳ್ತಾರೆ. ಇನ್ನು ನಿನ್ ಕೇಳಿದ್ದ ನಾನು. ಅವ್ನು ಯಾರು ಹೇಳ್ತಾನೆ ಅವ್ನು ಹೇಳ್ತಾರೆ. ಇದಳ ನಿನ್ನ ಮೇಲೆ. ಮತ್ತೆ ಯಾರು ಹೇಳಿದ್ರು ನೂರ ಎಂಬತ್ತು?
ನೂರ ಎಂಬತ್ತು ಹೇಳಿದ ಯಾರು? ಯಾಕಂತಿಲ್ಲ, ಅವನು ಹೇಳ್ತಾನೆ. ಅವ್ನು ಹೇಳ್ದ, ನಾನು ನೋಡಿದೆ, ಎಬ್ಬಿಸ್ದೆ ಅವನಿಗೆ. ಎಲ್ಲ ಕ್ಲಾಪ್ಸ್ ಹೊಡೀರಿ ಅವ್ನಿಗೆ ಒಂದ್ಸರಿ. ಯಾಕೆ ಕ್ಲಾಪ್ಸ್ ಹೊಡಿದ್ದು? ಒಂದು ಗಂಟೆಗೆ ಅರವತ್ತು ನಿಮಿಷ, ಮೂರಾದ್ರೆ ಆರು ಮೂರು ಹದಿನೆಂಟು, ನೂರ ಎಂಬತ್ತು ನಿಮಿಷ. ಇಷ್ಟು ಗೊತ್ತಿಲ್ಲ ನಿಮಗಿನ್ನ, ಏಳು ವರ್ಷ ಹೋಯ್ತು, ಗೊತ್ತಾಯ್ತಲ್ವಾ? ಈಗ ಇದನ್ನ ನಾನು ನೆಕ್ಸ್ಟ್ ಮತ್ತೆ ಹೇಳ್ತೀನಿ, ಅದು ಅದು ಹೆಂಗೆ ಲೆಕ್ಕ ಮಾಡೋದು ಏನು ಅಂತ. ನಿಮಗೆ ಒಂದು ಚಿಕ್ಕ ವಿಷಯ ಹೇಳಿದ್ರೆ ಅದ್ರ ಮೇಲೆ ನಾನು ಪ್ರಶ್ನೆಗಳನ್ನ ನಿಮಗೆ ಸಾಲ್ವ್ ಮಾಡ್ತಾ ಇದ್ದೀನಿ. ನಾನು ಆ ಪುಸ್ತಕಕ್ಕೆ ಹೋಗಿಲ್ಲ. ಇಷ್ಟು ಇದೆಲ್ಲ ಸಾಮಾನ್ಯ ಜ್ಞಾನ ಇನ್ನ ನಿಮಗೆ ತಲೆಗೆ ಹೋಗಿಲ್ಲ ಏಳು ವರ್ಷ ಆದ್ರೆ. ನೂರ ಎಂಬತ್ತು ಸೆಕೆಂಡಲ್ಲಿ ಇಲ್ಲಿ ಎಷ್ಟಿದೆ? ಐವತ್ತು ಪ್ರಶ್ನೆ ಇದೆ. ಐವತ್ತು ಪ್ರಶ್ನೆಗೆ ಒಂದೊಂದು ನಿಮಿಷ ಒಂದು ತೆಗಿತಾನೆ. ಇಲ್ಲಿ ಐವತ್ತು ನಿಮಿಷ ಹೋಯ್ತು. ಎಷ್ಟು ಉಳೀತು? ನೂರ ಮೂವತ್ತು ಉಳೀತು. ಇದು ಎರಡಿದೆ. ಇಲ್ಲಿ ಎರಡು ನಿಮಿಷ ತೆಗೆದ್ರೆ ಎಷ್ಟಾಯ್ತು? ಎರಡು ನಿಮಿಷ ಒಂದ್ ಪ್ರಶ್ನೆ ಇದ್ದಾರೆ, ಎಷ್ಟು ನಿಮಿಷ ಆಯ್ತು? ಅರವತ್ತು ನಿಮಿಷ ಹೋಯ್ತು ಇಲ್ಲಿ. ಕರೆಕ್ಟ್ ತಾನೆ? ಅರವತ್ತು ನಿಮಿಷ ಹೋಯ್ತಲ್ಲ, ಎಷ್ಟು ಉಳೀತು? ಅರವತ್ತು ಉಳಿತಾ? ನೂರ ಮೂವತ್ತರಲ್ಲಿ ಅರವತ್ತಾದ್ರೆ ಎಷ್ಟು? ಹದಿಮೂರಲ್ಲಿ ಆರು ಹೋದ್ರೆ ಏಳು. ಎಪ್ಪತ್ತು ನಿಮಿಷನ ಇದಕ್ಕೆ ಮೀಸಲಾಗಿಡ್ತಾನೆ. ಗೊತ್ತಾಯ್ತಾ? ನೀವು ಪ್ರಶ್ನೆ ಬರಿಬೇಕಾದ್ರೆ ಹಿಂಗ್ ಫಾಲೋ ಮಾಡಿದ್ರೆ ನಿಮಗೆ ಟೈಮ್ ಉಳಿತದೆ. ಇಲ್ಲಿವರೆಗೆ ಎಕ್ಸಾಮ್ ಬರ್ತಿದ್ದೀರಲ್ಲ, ಲಾಸ್ಟ್ ನಾಲ್ಕು ಸಂಖ್ಯೆ, ನಾಲ್ಕು ಕ್ವಶನ್, ಐದು ಕ್ವಶನ್ ಬಿಟ್ಬಿಟ್ಟು ಬಂದಿರ್ತೀರ. ಯಾಕೆ? ನಿಮಗೆ ಇದು ಗೊತ್ತಿಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಹೆಂಗ್ ಟೈಮ್ ಮೇಂಟೈನ್ ಮಾಡ್ಬೇಕು ಅಂತ. ಹಂಗಾಗಿ ಏನಾಗುತ್ತೆ ಅಂದ್ರೆ ನಿಮಗೆ ಯಾವಾಗ ಎಲ್ಲಿ ಟೈಮ್ ಯೂಸ್ ಮಾಡ್ಬೇಕು, ಎಲ್ಲಿ ಯುಟಿಲೈಸ್ ಮಾಡ್ಬೇಕು ಗೊತ್ತಾಗಲ್ಲ. ಹಂಗಾಗ್ಬಿಟ್ಟು ಲಾಸ್ಟ್ ಪ್ರಶ್ನೆಗಳನ್ನ ಬಿಟ್ಟು ಬಂದ್ಬಿಡ್ತೀರ.